ಏನೋ ಡಿಕೆಶಿ ಸಿಎಂ ಕುರ್ಚಿ ಆಸೆಯನ್ನ ತ್ಯಾಗ ಮಾಡಬೇಕೇನು? ಡಿಸಿಎಂ ಡಿಕೆಶಿ ಕಾಲೆಳೆದಿದ್ದಾರೆ ವಿಪಕ್ಷ ನಾಯಕ R Ashok. ಎಸ್, ಸಿಎಂ ಕುರ್ಚಿ ಆಸೆಯನ್ನ ತ್ಯಾಗ ಮಾಡಬೇಕೇನೋ ಡಿಕೆಶಿ ಅಂತ ಹೇಳಿ ಡಿಸಿಎಂ ಡಿಕೆಶಿ ಕಾಲೆಳೆದಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. ಅಧಿಕಾರ ಹಸ್ತಾಂತರ ಕಾಂಗ್ರೆಸ್ನ ಆರನೇ ಗ್ಯಾರಂಟಿ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಸಿಎಂ ಡಿಸಿಎಂ ಪದೇ ಪದೇ ದೆಹಲಿಗೆ ಹೋಗ್ತಿದ್ದಾರೆ? ಕಾಂಗ್ರೆಸ್ ಸರ್ಕಾರ ಸತ್ ಹೋಗಿದೆ, ತಿಥಿಯಾಗಬೇಕಾಗಿದೆ ಅಷ್ಟೇ. ಸಿದ್ದರಾಮಯ್ಯ ಅಷ್ಟು ಬೇಗ ಕುರ್ಚಿ ಬಿಡೋರಲ್ಲ, ಡಿಕೆಶಿಗೆ ಟೈಮ್ ಸರಿ ಇಲ್ಲ ಅಂತ ಆರ್ ಅಶೋಕ್ ಕಾಲೆಳೆದಿದ್ದಾರೆ. ಮೊದಲೇ ಸಿಎಂ ಕುರ್ಚಿ ಸಿಗುತ್ತೋ ಇಲ್ವೋ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಅವರು ತಲೆ ಕೆಡಿಸ್ಕೊಂಡ್ ಬಿಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ D C M D K Shivakumar. ಎಲ್ಲೋ ಒಂದ್ ಕಡೆ ನಾನು ತ್ಯಾಗ ಮಾಡಬೇಕಾಗಿ ಬರುತ್ತಾ? ಐದು ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಸಿಎಂ ಸೀಟ್ನಲ್ಲಿ ಮುಂದುವರಿಬೇಕಾ? ಹಾಗಾದ್ರೆ ನಾನು ತ್ಯಾಗ ಮಾಡಬೇಕಾ ಅಂತ ಹೇಳಿ ಈಗಾಗಲೇ ಒಂದಷ್ಟು ಮಾತುಕತೆಗಳು ಬಂತು. ಖುದ್ದು D C M D K Shivakumar ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ. ಹಿಂದೆ ಆದಂತಹ ಬೆಳವಣಿಗೆ, ಕಾಂಗ್ರೆಸ್ನಲ್ಲಿ ಹಿಂದೆ ಯಾರೆಲ್ಲ ತ್ಯಾಗ ಮಾಡಿದ್ರು ಸೀಟಿಗೋಸ್ಕರ ಅದನ್ನ ನೆನಪಿಸ್ಕೊಂಡಿದ್ರು ಇದೇ D C M D K Shivakumar. ಹಾಗಾಗಿ ಅದನ್ನೇ ಟಾರ್ಗೆಟ್ ಆಗಿಟ್ಕೊಂಡು ಇದೀಗ ಬಿಜೆಪಿ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ಡಿ ಕೆ ಶಿವಕುಮಾರ್ ಅವರ ಕಾಲೆಳೆದಿದ್ದಾರೆ. ಸಿಎಂ ಕುರ್ಚಿ ಆಸೆನ ತ್ಯಾಗ ಮಾಡಬೇಕೇನೋ ಡಿ ಕೆ she ಅಂತ ಹೇಳಿ. ಅಧಿಕಾರ ಹಸ್ತಾಂತರ ಅನ್ನುವಂಥದ್ದು ಕಾಂಗ್ರೆಸ್ನ ಆರನೇ ಗ್ಯಾರಂಟಿ. ಕ್ರಾಂತಿ ಇಲ್ಲ ಅಂತಂದ್ರೆ ನವೆಂಬರ್ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತ ಹೇಳಿ ಯಾವಾಗ್ಲೂ ಕೂಡ ಕಾಂಗ್ರೆಸ್ನ ಪಕ್ಷದ ನಾಯಕರು ಹೇಳ್ಕೊಳ್ತಾ ಇದ್ರು. ಆದ್ರೆ ನವೆಂಬರ್ ಮುಗೀತಾ ಬಂತು, ಯಾವ ಕ್ರಾಂತಿನೂ ಆಗ್ಲಿಲ್ಲ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಡಿ ಸಿ ಎಂ ಮತ್ತೆ ಸಿಎಂ ದೆಹಲಿಗೆ ಹೋದ್ರು ಪ್ರಶ್ನೆ ಹಾಕಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಸತ್ ಹೋಗಿದೆ, ತಿಥಿ ಮಾಡಬೇಕಾಗಿರೋದು ಒಂದೇ ಬಾಕಿ ಉಳಿದಿರೋದು. ಸಿದ್ದರಾಮಯ್ಯ ಅಷ್ಟು ಬೇಗ ಅಷ್ಟು ಈಸಿಯಾಗಿ ಸಿಎಂ ಕುರ್ಚಿಯನ್ನ ಬಿಟ್ಕೊಡೋರಲ್ವೇ ಅಲ್ಲ. ಡಿ ಕೆ ಶಿಗೆ ಯಾಕೋ ಟೈಮ್ ಸರಿಯಾಗಿಲ್ಲ ಅಂತ ಹೇಳಿ ಆರ್ ಅಶೋಕ್ ಕಾಲೆಳೆದಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಒಂದು ಈ ಸಿಎಂ ಕುರ್ಚಿ ವಿಚಾರಕ್ಕೆ ಸಂಬಂಧಪಟ್ಟಂತೆ.